ನೀವೇನಾದ್ರು ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ, ನಿಮ್ಗೆಲ್ಲದನ್ನೂ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಯಾವ ಥರ ಬರೋದು, ಇಲ್ಲಿಂದ ಅರೇಂಜ್ಮೆಂಟ್ ಯಾವ ಥರ ಇರುತ್ತೆ, ನಾವು ಎಲ್ಲಿ ಉಳ್ಕೋಬೋದು, ಮತ್ತು ಎಷ್ಟಾಗುತ್ತೆ ಟಿಕೆಟ್ ಪ್ರೈಸು, ನಮಗೆ ಪ್ರತಿಯೊಂದು ಕೂಡ ಎ ಟು ಝೆಡ್ ಎಲ್ಲದನ್ನೂ ಕೂಡ ತಿಳಿಸ್ಕೊಡ್ತೀನಿ. ನಾವೊಂದು ಸ್ಟೇ ಆಗಿದ್ದೆಲ್ಲಿ, ನಾವು ಯಾವ ಥರ ಇಲ್ಲಿ ದರ್ಶನ ಮಾಡೋದು ಎಲ್ಲದನ್ನೂ ಕೂಡ ತಿಳಿಸ್ಕೊಡ್ತೀನಿ. ನೋಡ್ತಿದ್ರೆ ವ್ಯೂವಿಂಗ್ ಆ್ಯಂಗಲ್ ಹೆಂಗೆ ಕಾಣ್ತಿದೆ ಅಂತ. ಮಂತ್ರಾಲಯ ಮಾತ್ರ ಬೆಂಕಿ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು ಲೈಟಿಂಗ್ಸ್ ವ್ಯವಸ್ಥೆ ಮಾತ್ರ. ನಾನು ಕೂಡ ಶಾಕ್ ಆದೆ ಲೈಟಿಂಗ್ಸ್ ವ್ಯವಸ್ಥೆ ನೋಡಿ. ನಾನು ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ ಯಾವ ಥರ ಕಾಣ್ತಿದೆ ಅಂತ. ದೇವಸ್ಥಾನ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿದೆ. ನೋಡ್ತಿದ್ರಲ್ಲ, ಹತ್ರದಿಂದ ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ, ಅಷ್ಟು ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವು ಒಂದಲ್ಲ ಒಂದ್ಸಲಿ ಬಂದೋಗಿ ಇಲ್ಲಿ, ಸಖತ್ತಾಗಿದೆ ಅಂತಲೇ ಹೇಳ್ತೀನಿ. ಮೊದಲಟ್ಟಿಗೆ ನಿಮಗೆ ದರ್ಶನ ಮಾಡಿಸ್ತೀನಿ ಬನ್ನಿ ದೇವಸ್ಥಾನನ. ರಾಘವೇಂದ್ರ ಸ್ವಾಮಿ ನೀವು ನೋಡಿರಂತೆ. ನಾನು ಆದಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಅಲ್ಲಿ ಎಲ್ಲೂ ವೀಡಿಯೋ ಶೂಟ್ ಮಾಡೋಕ್ಕೆ ಬಿಡಲ್ಲ, ಆದರೂ ಕೂಡ ಕಷ್ಟಪಟ್ಟು ನಾನು ವೀಡಿಯೋನ ಶೂಟ್ ಮಾಡಿದ್ದೀನಿ. ಅದು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಫೋನೆಲ್ಲ ಕಿತ್ಕೊಳ್ಳೋಕೆ ಟ್ರೈ ಮಾಡಿದ್ರು, ಆದರೂ ಕೂಡ ನಾನು ವೀಡಿಯೋ ಶೂಟ್ ಮಾಡೋದಂತೂ ಬಿಟ್ಟಿಲ್ಲ. ಆದರೂ ಕೂಡ ಹೆಂಗೆ ಹೆಂಗೋ ಮಾಡಿ ವೀಡಿಯೋ ಶೂಟ್ ಮಾಡೀನಿ. ನೋಡ್ತಿದ್ರೆ ಯಾವ ಥರ ಕಾಣ್ತಿದೆ ಅಂತ. ನಾವು ಎಂಟ್ರಿ ಮೇಲಾಸ್ ಆಗಬೇಕಾಗುತ್ತೆ. ಆ ಒಂದು ಫ್ಲೋರಿಂಗ್ ನಾವು ಮೆಟ್ಲು ಹತ್ಕೊಂಬಂದು ಮೇಲಾಸಿಂದ ಬರಬೇಕಾಗುತ್ತೆ. ನಾವು ಎಂಟ್ರಿ ಆಗೋದಾದರೆ ಫ್ರೀ ಟಿಕೆಟ್ ಅವರು ಇಲ್ಲಿ ಬರಬೇಕಾಗುತ್ತೆ. ದುಡ್ಡು ಕೊಟ್ಟು ಬರೋಂಗಿದ್ರೆ ಕೆಳಗಡೆನೇ ಬರ್ಬೋದು, ಬೇಗನೂ ಕೂಡ ಬರ್ಬೋದು. ಇಲ್ಲಾಸ್ ಬರೋದಾದರೆ ನೀವು ಈಸಿಯಾಗಿ ಬರ್ಬೋದು. ನೋಡಿಬಿಡಿ, ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಬಿಡಿ. ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಫೋನ್ ಕಿತ್ಕೊಳ್ಳೋಕೆಲ್ಲ ಪ್ರಯತ್ನ ಪಟ್ಟರು. ಕೊನೆಗೂ ದರ್ಶನ ಮುಗಿಸಿ ಈಚೆ ಕಡೆ ಬಂದು ನೋಡ್ತಿದ್ರೆ ಯಾವ ಥರ ಕಾಣ್ತಿದೆ ಅಂತ. ಕೊನೆಗೂ ನಾವು ಈಚೆ ಕಡೆ ಬಂದು ಜನಗಳು ಸದ್ಯಕ್ಕೆ ಜಾಸ್ತಿ ಇರಲಿಲ್ಲ. ಡೈಲಿ ಈಚೆ ಕಡೆ ಕಾಲಿಕ್ಕಕ್ಕೆ ಜಾಗ ಇರಲ್ಲ. ನಾವು ಐದುವರೆಗೆ ಹೋಗಿದ್ಕೆ ಜನ ಇರಲಿಲ್ಲ. ನೋಡ್ತಿದ್ದೀರಾ ಇಲ್ಲಿ ರಾಘವೇಂದ್ರ ಸ್ವಾಮಿಯ ವಿಗ್ರಹ ಕಾಣ್ತಿದೆ, ಯಾವ ಥರ ಕಾಣ್ತಿದೆ ನೋಡ್ತಿದ್ದೀರಾ. ಅದೇ ರೀತಿ ಹಲವಾರು ತರಹ ವಿಗ್ರಹಗಳು ಇದ್ದಾವೆ ಇಲ್ಲಿ ನೋಡೋಕ್ಕೆ. ಆ ಒಂದು ನಾವು ವಿಡಿಯೋ ಮಾಡಿರೋ ಪ್ಲೇಸ್ ಪಕ್ಕದಲ್ಲೇ ಇದೆ, ಓಕೆನಾ, ದೇವಸ್ಥಾನದ ಪಕ್ಕದಲ್ಲೇ ಇದೆ ಇದು. ಆರಾಮಾಗಿ ನೀವು ನೋಡ್ಕೊಂಬರ್ಬೋದು. ನೋಡ್ತಿದ್ದೀರಾ ಭರತನಾಟ್ಯದ ಒಂದು ಋಷಿಯದ ಒಂದು ಸ್ಟ್ಯಾಚು ಅಂತಲೇ ಹೇಳ್ಬೋದು. ಮತ್ತು ಅದ್ರ ಜೊತೆಗೆ ತುಂಬ ಥರ ಸ್ಟ್ಯಾಚುಗಳಿದ್ದಾವೆ. ಒಂದು ದೇವ್ರನ್ನ ಮೆರವಣಿಗೆ ಹೊತ್ಕೊಂಡು ಹೋಗುವಂಥದ್ದು, ಮತ್ತು ಇಲ್ಲಿ ಒಂದು ಕೆಲವೊಂದು ಸ್ಟ್ಯಾಚ್ಯೂಸ್ಗಳು, ದೇವರ ಒಂದು ಸ್ಟ್ಯಾಚ್ಯೂಸ್ಗಳಿದ್ದಾವೆ. ಅದ್ರ ಜೊತೆಗೆ ಇಲ್ಲಿ ರಾಮನ ಒಂದು ವಿಗ್ರಹ ಅನ್ನೋದು ಕಾಣುತ್ತೆ ನಿಮಗೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವಲ್ಲೊಂದು ಹತ್ತು ನಿಮಿಷ ಟೈಮ್ ಪಾಸ್ ಮಾಡ್ದು ಕುಂತ್ಕೊಂಡು. ನಾವು ಮುಂಚೆ ಇಲಾಸೆ ಮೇಲಾಸ್ ಬಂದಿದ್ದು. ಫಸ್ಟ್ ಅಡ್ಗೆ ದೇವಸ್ಥಾನಕ್ಕೆ ಎಂಟ್ರಿ ಆಗಬೇಕು ಅಂದರೆ ಅಲ್ಲಿ ಮೇಲಾಸ್ ಬರಬೇಕು. ನಾವು ಫ್ರೀ ಟಿಕೆಟ್ನವರೆಲ್ಲ ಅಲ್ಲಿ ಮೇಲಾಸ್ ಬರಬೇಕು, ಟಿಕೆಟ್ ಏನು ಕೊಡಲ್ಲ. ಫೇ ಫ್ರೀಯಾಗಿ ಬರೋರೆಲ್ಲ ಮೇಲಾಸ್ ಬರಬೇಕು. ಈಗ ಹೊರಗಡೆ ಹೋಗ್ತಿದ್ದೀವಿ ನಾವು ಈಗ, ಓಕೆನಾ. ಹೊರಗಡೆ ಹೋಗ್ಬೇಕಾದ್ರೆ ಈಚೆ ಕಡೆ ಕಾಯ್ತಿರ್ತಾರೆ ಕೆಲವೊಬ್ಬರು, ಕ್ಯಾಬ್ನವರು ಮತ್ತು ವ್ಯಾನ್ನವರೆಲ್ಲ ಕಾಯ್ತಿರ್ತಾರೆ. ನಾನು ಕೆಲವೊಂದು ದೇವಸ್ಥಾನ ತೋರಿಸ್ತೀವಿ, ಒಂದು ಐದಾರು ದೇವಸ್ಥಾನ ತೋರಿಸ್ಕೊಂಬರ್ತೀವಿ. ನೂರೈವತ್ತು ರೂಪಾಯಿ ಒಂದು ಸೀಟು ಅಂತ ಹೇಳ್ತಿರ್ತಾರೆ. ನೀವು ಅಲ್ಲಿಗೂ ಹೋಗ್ಬೋದು. ಕೆ ಎಲ್ಲದನ್ನೂ ಕೂಡ ತೋರಿಸ್ತೀನಿ, ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಈಚೆ ಬಂದರೆ ಸಾಕು ನಿಮಗೆ ಇಲ್ಲಿ ವ್ಯಾನ್ನವರೆಲ್ಲ ಕಾಯ್ತಿರ್ತಾರೆ. ನಿಮಗೆ ನಾವು ಕೆಲವೊಂದು ಐದಾರು ದೇವಸ್ಥಾನಗಳು ತೋರಿಸ್ಕೊಂಬರ್ತೀವಿ. ಪಂಚಮುಖಿ ಆಂಜನೇಯ ದೇವಸ್ಥಾನಗಳೆಲ್ಲ ಇರ್ತವೆ, ಅವನ್ನೆಲ್ಲ ತೋರಿಸ್ಕೊಂಬರ್ತೀವಿ. ಕೆಲವೊಂದು ಐದಾರು ದೇವಸ್ಥಾನ ತೋರಿಸ್ತೀವಿ. ನೂರೈವತ್ತು ರೂಪಾಯಿ ಸೀಟ್ಗಾಗುತ್ತೆ. ಬರ್ತೀರಾ ಅಂದರೆ ಎಲ್ಲ ಕೇಳ್ತಿರ್ತಾರೆ. ನೀವು ಕೂಡ ಅಲ್ಲಿ ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಐದಾರು ಪ್ಲೇಸ್ ತೋರಿಸ್ತಾರೆ, ಹೋಗ್ಬೋದು. ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನಿಮ್ಗೆ ಈಚೆ ಬಂದ ಮೇಲೆ ಈ ಒಂದು ದೃಶ್ಯ ನೋಡಬಹುದು ನೀವು ಯಾವ ಥರ ಕಾಣ್ತಿದೆ ಅಂತ. ಪ್ರತಿಯೊಂದನ್ನು ಏಕ ನಮಗೆ ಈ ಥರ ಒಂದು ದೃಶ್ಯ ನೋಡೋಕ್ಕೆ ಸಿಗುತ್ತೆ. ಎಲ್ಲ ವ್ಯೂವಿಂಗ್ ಆ್ಯಂಗಲ್ಸ್ ಸಕ್ಕತ್ತಾಗಿ ಕಾಣುತ್ತೆ ಮಾತ್ರ. ಅದು ನೈಟ್ ಹೊತ್ತು ಹೋದರೆ ನೀವು ಇರುವಾರ ಚಂದ. ಆದರೂ ನೀವು ಏನಾದ್ರು ನೀವು ದರ್ಶನ ಮಾಡ್ತಿದ್ದೀರಾ ಅನ್ನೋದಾದ್ರೆ ನನ್ನ ಪ್ರಕಾರ ನೀವು ಐದೂವರೆ ಆರು ಗಂಟೆಗೆ ಓಪನ್ ಆಗುತ್ತೆ. ಆರು ಗಂಟೆ ದರ್ಶನಕ್ಕೆ ಹೋದರೆ ನಿಮಗೆ ಚೆನ್ನಾಗಿರುತ್ತೆ ನೋಡೋಕ್ಕೆಲ್ಲ ಅದಕ್ಕೂ ಕೂಡ. ಮತ್ತು ಹೊಸದಾಗಿ ಕಲ್ಯಾಣಿ ಓಪನ್ ಮಾಡಿದ್ದಾರೆ, ಅದನ್ನು ಕೂಡ ಒಂದ್ಸಲಿ ವಿಸಿಟ್ ಮಾಡ್ಕೊಂಬನ್ನಿ, ಅದು ಕೂಡ ಚೆನ್ನಾಗಿದೆ. ಕಲ್ಯಾಣಿಯಲ್ಲಿ ನನಗಿಷ್ಟ ಆಗಿದೆ ಏನಪ್ಪ ಅನ್ನೋದಾದರೆ ಯಾರು ಒಳಗಡೆ ಹೋಗಂಗಿಲ್ಲ, ಅಷ್ಟು ಫೆಸಿಲಿಟೀಸ್ ಇದೆ. ಒಳಗಡೆ ಹೋದ ಜನ ಹೋದರೆ ಆದಷ್ಟು ಬೇಗ ಕಲ್ಯಾಣಿ ಅನ್ನೋದು ನೀರೆಲ್ಲ ಹಾಳಾಗುತ್ತೆ. ಆ ಒಂದು ಫೆಸಿಲಿಟೀಸ್ನ ಮಾಡ್ಕೊಂಡಿದ್ದಾರೆ, ಫುಲ್ಲೆಲ್ಲ ಗ್ರಿಲ್ ಹಾಕ್ಸಿ ಯಾರು ಕೂಡ ಒಳಗಡೆ ಹೋಗಂಗಿಲ್ಲ, ಈಚೆನೇ ನಿಂತ್ಕೊಂಡು ನೋಡೋ ಥರ ಮಾಡಿದ್ದಾರೆ. ಚೆನ್ನಾಗಿದೆ, ನೀಟ್ನೆಸ್ ಇರುತ್ತೆ. ಈಗಿದ್ರೆ ಬೆಳಗ್ಗೆ ಹೊತ್ತು ಯಾವ ಥರ ಕಾಣ್ತಿದೆ ನೋಡ್ತಿದ್ದೀರಾ? ಬೆಳಗ್ಗೆ ಹೊತ್ತು ನಮಗೆ ಈ ಥರ ಕಾಣುತ್ತೆ ನೋಡೋಕ್ಕೆ. ನಾವು ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲರದ್ದು ಕೂಡ ಒಂದು ಹುಡುಗಿಗೆ ಫೋನ್ ಕೊಟ್ಟು ಫೋಟೋ ತೆಗೀರಿ ಅಂತ ಹೇಳಿದ್ದಕ್ಕೆ ವಿಡಿಯೋ ಮಾಡಿದೆ, ಫೋಟೋ ತೆಗಿಯೋದು ಬಿಟ್ಟು. ನೀವು ಮುಂಚೆನೇ ರೂಮ್ ಬುಕ್ ಮಾಡಿಲ್ಲ ಅನ್ನೋದಾದರೆ ಎಲ್ಲಿ ಸ್ಟೇ ಆಗ್ಬೋದು ಅನ್ನೋದನ್ನ ತೋರಿಸ್ತೀನಿ ನೋಡಿ. ನೀವು ಮುಂಚೆನೇ ರೂಮ್ ಬುಕ್ ಮಾಡಿಲ್ಲ ಅನ್ನೋದಾದರೆ ದೇವಸ್ಥಾನ ಪಕ್ಕದಲ್ಲೇ ಲೆಫ್ಟ್ ಸೈಡ್ ಒಂದು ರೋಡ್ ಹೋಗುತ್ತೆ, ಆ ರೋಡಲ್ಲೇ ಸೀದಾ ಹೋಗಬೇಕಾಗುತ್ತೆ. ಇದು ಗೌರ್ಮೆಂಟ್ ರೂಮ್ಸ್ಗಳನ್ನ ನೀವು ಬುಕ್ ಮಾಡ್ಬೋದು ಮುಂಚೆನೇ ಕಡಿಮೆ ರೇಟಿಗೆ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮುಂಚೆನೇ ಬುಕ್ ಮಾಡೋರು ರೂಮ್ ಸಿಗ್ತವೆ ನಿಮಗೆ. ಸಡನ್ನಾಗಿ ಹೋಗ್ತೀನಿ ಅಂದರೆ ಸಿಗಲ್ಲ. ಸಡನ್ನಾಗಿ ಹೋಗೋರು ಈ ಥರ ಮಾಡಿ ಸ್ಟ್ರೈಟ್ ಬನ್ನಿ ಅದೇ ರೋಡಲ್ಲಿ, ಇಲ್ಲಿ ನಮಗೆ ಸ್ಟೇ ಆಗ್ಬೋದು. ಇದೇ ಸ್ಟೇ ಆಗೋವಂಥ ಸ್ಥಳ. ಇದು ಗೌರ್ಮೆಂಟ್ಸ್ ಗೌರ್ಮೆಂಟ್ ಹ್ಯಾಂಡ್ ಓವರಲ್ಲಿದೆ, ಅದಕ್ಕೋಸ್ಕರ ನೀಟ್ನೆಸ್ ಇಲ್ಲ. ಇಲ್ಲಿ ನಾವು ಸ್ಟೇ ಆಗ್ಬೋದು ಮತ್ತು ರೆಸ್ಟ್ ತೊಗೊಳ್ಬೋದು. ನಮ್ಮ ಬ್ಯಾಗ್ಗಳು ಎಲ್ಲನೂ ಕೂಡ ಲಾಕರ್ಗೆ ಹಾಕ್ಬೋದು. ಹಂಡ್ರೆಡ್ ರುಪೀಸ್ ಕೊಟ್ಟರೆ ಒಂದು ಲಾಕರ್ ಕೊಡ್ತಾರೆ, ಲಾಕರ್ ಒಳಗೆ ಹಾಕೋದು ಅಷ್ಟೇ. ಇವಾಗ ಹೋಗ್ತಿದ್ದೀವಿ ನಾವು ಬೇರೆ ಬೇರೆ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ನಲ್ಲ, ಟೂ ಫಿಫ್ಟಿನ ಅದನ್ನ ಏನೋ ತಗೊಳ್ತಾರೆ. ಆ ಒಂದು ದೇವಸ್ಥಾನಕ್ಕೆ ನಾವು ಹೋಗ್ತಿದ್ದೀವಿ. ಒಂದು ಐದಾರು ಪ್ಲೇಸ್ಗಳನ್ನ ತೋರಿಸ್ತೀನಿ ಅಂತ ಹೇಳಿದರು. ಆ ಒಂದು ಪ್ಲೇಸ್ನ ನೋಡ್ಕೊಂಬಿಡೋಣ ಅಂತ ನಾವು ಇವಾಗ ವೆಯ್ಟ್ ಮಾಡ್ತಿದ್ದೀವಿ. ಇಲ್ಲಿ ಬರೋಕೆ ಹೇಳಿದರು, ನಾವು ವೆಯ್ಟ್ ಮಾಡ್ತಿದ್ದೀವಿ. ಈಗ ಬಂದಿದ್ದಾರೆ, ನಾವು ಹತ್ತುತ್ತೀವಿ ಈಗ, ಓಕೆನಾ. ನನಗೆ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ನಾವೀಗ ಹೋಗ್ತಿದ್ದೀವಿ, ಓಕೆನಾ. ಇವಾಗ ನಾವಂತೂ ಹೋಗ್ತಿದ್ದೀವಿ. ಪ್ಲೇಸ್ಗಳನ್ನ ನಾನು ತೋರಿಸ್ತೀನಿ, ಯಾವ್ಯಾವ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ನಮಗೆ ಹೇಳಿರೋ ಪ್ರಕಾರ ಎರಡು ಆಂಜನೇಯ ದೇವಸ್ಥಾನ ತೋರಿಸ್ತೀವಿ, ತುಂಬ ದಿನದ ಹಿಂದೆ ತಪಸ್ ಮಾಡಿದಂತಹ ಪ್ಲೇಸ್ಗಳನ್ನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋದರು. ಇದು ನಾವು ಆ ಆರ್ಚ್, ಓಕೆನಾ, ನಮ್ಗೆ ಹೋಗೋವಂಥದ್ದು ರೋಡಿಂದು. ಇಲ್ಲಿ ನಾವು ಇದೇ ದೇವಸ್ಥಾನನ ನಾವು ಫಸ್ಟ್ ಅಡಿಕೆ ನೋಡ್ತೀವಿ. ಈ ದೇವಸ್ಥಾನ ಯಾವುದಪ್ಪ ಅಂದರೆ ಆಂಜನೇಯನ ದೇವಸ್ಥಾನ. ನಾನು ಕೂಡ ನೋಡಿರಲಿಲ್ಲ, ನಾನು ಫಸ್ಟ್ ಟೈಮ್ ಹೋಗಿದ್ದಿದ್ದು. ಇದು ಚೆನ್ನಾಗಿದೆ, ಓಕೆನಾ. ಫುಲ್ ಕಲ್ಲಿನಿಂದ ಮಾಡಿರೋದು, ಫುಲ್ ಒಂದೇ ಕಲ್ಲಿನಲ್ಲಿ ಕೆತ್ತಿರಂಗವ್ರೆ. ಚೆನ್ನಾಗಿದೆ ನೋಡೋಕ್ಕೆ. ರೋಡಿನ ಮುಂಭಾಗನೇ ಇದೆ, ರೋಡಿಗೆ ಎತ್ತು ಕಾಣುತ್ತೆ ನಮಗೆ. ಚೆನ್ನಾಗಿದೆ ದೇವಸ್ಥಾನ. ತುಂಬ ಥರ ತೋರಿಸ್ತಾರೆ, ಇದೊಂದೇ ಅಲ್ಲ, ನಾನು ನೋಡಿದ್ದೀನಿ, ನಿಮಗೆ ತೋರಿಸ್ತೀನಿ, ನಾನು ಕಂಪ್ಲೀಟಾಗಿ ತೋರಿಸ್ತೀನಿ. ವಿಡಿಯೋನ ಫಿಕ್ಸ್ ಮಾಡ್ದಂಗೆ ನೋಡಿ. ಆಂಜನೇಯನ ದೇವಸ್ಥಾನ ನೋಡಿದ್ರಿ, ಇವಾಗ ಬರ್ತಿದ್ದೀರಾ ನೋಡ್ತೀರಾ ಪ್ಲೇಸ್ಗಳು ಯಾವ ಥರ ಇದೆ ನೋಡಿ. ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ. ಬ್ರಿಡ್ಜು ಎಷ್ಟು ದೂರ ಇದೆ ಅಂದರೆ ಬ್ರಿಡ್ಜಿಗೆ ಫುಲ್ ಎಲ್ಲ ಇದು ಸುಮಾರು ವರ್ಷದ ಹಿಂದೆ ಹಾಕಿರೋದು ಬ್ರಿಡ್ಜು ಅನಿಸುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸ್ನ ನೋಡಿ. ಮತ್ತು ನ್ಯಾಚುರಲ್ಲಾಗಿ ನೀವು ಗಮನಿಸಿದ್ರೆ ನೇಚರ್ ಯಾವ ಥರ ಕಾಣುತ್ತೆ ಅಂತ ಗೊತ್ತಾಗುತ್ತೆ, ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ಇಲ್ಲಿ ನೋಡ್ತಿದ್ದೀರಾ ಅಲ್ಲಿರುವಂತಹ ಹಸು ಹಸುಗಳು ಯಾವ ಥರ ಇದ್ದಾವೆ, ಹೋರಿ ಅಂತಲೇ ಹೇಳ್ಬೋದು. ಅಲ್ಲಿರೋ ಹೋರಿಗೂ ನಮ್ಮ ಸೈಡ್ ಇರೋ ಓರಿಗೂ ತುಂಬ ಡಿಫ್ರೆನ್ಸ್ ಇದೆ. ಓರಿಗಳು ಮಾತ್ರ ಸಕ್ಕತ್ತಾಗಿದ್ದು ಅಂತಲೇ ಹೇಳ್ಬೋದು. ಇವರು ಎಲ್ಲಿ ಕರ್ಕೊಂಡು ಹೋಗ್ತಾರಪ್ಪ ಅನ್ನೋದಾದ್ರೆ ನಿಮ್ಮನ್ನು ನಮ್ಮನ್ನು ಕರ್ಕೊಂಡು ಹೋಗ್ತಾರಲ್ಲ ಆ ಥರ ಇವರು ಕರ್ಕೊಂಡು ಹೋಗ್ತಾರೆ. ಇವಾಗ ಪಂಚಮುಖಿ ಆಂಜನೇಯನ ದೇವಸ್ಥಾನ ಕರ್ಕೊಂಬಂದಿದ್ದಾರೆ ನಮ್ಮನ್ನು ಆಲ್ರೆಡಿ. ಇದೇ ದೇವಸ್ಥಾನ ನೋಡ್ತಿದ್ದಾರೆ ಯಾವ ಥರ ಕಾಣ್ತಿದೆ ಅಂತ. ಇಲ್ಲಿ ಏನಪ್ಪ ವಿಶೇಷ ಅನ್ನೋದಾದರೆ ಇಲ್ಲಿ ಒಂದು ಕೆಲವೊಂದು ಆಂಜನೇಯನ ದೇವಸ್ಥಾನಗಳು ಇದ್ದಾವೆ. ಮತ್ತು ಅದು ಪೇಂಟಿಂಗ್ ನೋಡಿ ಯಾವ ಥರ ಕಾಣ್ತಿದೆ ಅಂತ ಸಕ್ಕತ್ತಾಗಿ ಕಾಣ್ತಿದೆ. ಅದು ಬಂಡೆ ಮೇಲೆ ಅದು ಪೇಂಟಿಂಗ್ ಮಾಡಿರೋದು, ಯಾರು ಮಾಡಿರೋ ಗೊತ್ತಿಲ್ಲ, ಸಕ್ಕತ್ತಾಗಿ ಮಾಡಿದ್ದಾರೆ. ಮತ್ತು ಬ್ಯೂಟಿಫುಲ್ ನೋಡೋಕೆ ಮಾತ್ರ ಅಲ್ಟಿಮೇಟಾಗಿ ಕಾಣುತ್ತಲ್ಲ ಅಂತೂ. ನೋಡ್ತಿದ್ರೆ ಯಾವ ಥರ ಕಟ್ಟಿದ್ದಾರೆ ಅಂತ, ಚೆನ್ನಾಗಿದೆ ನೋಡೋಕ್ಕಂತೂ ಪರ್ಫೆಕ್ಟಾಗಿದೆ. ಮತ್ತು ಗದೆ ನೋಡ್ತಿದ್ದಾರೆ ಯಾವ ಥರ ಕಾಣ್ತಿದೆ ಆಂಜನೇಯನ ಗದೆ, ತುಂಬ ಥರ ವಿಶೇಷವಾಗಿದ್ದಾವೆ ಇಲ್ಲಿ. ಮತ್ತು ಇಲ್ಲೆಲ್ಲ ಒಂಚೂರು ಕೋತಿಗಳು ಜಾಸ್ತಿ, ಓಕೆನಾ. ಆಂಜನೇಯನ ಒಂದು ರೂಪ ಜಾಸ್ತಿ ಇಲ್ಲೆಲ್ಲ ಜಾಸ್ತಿ. ಒಂಚೂರು ನೋಡ್ತೀರಾ ಕೋತಿ ನಾಯಿ ಎಲ್ಲವೂ ಕೂಡ ಇದ್ದಾವೆ. ಚೆನ್ನಾಗಿರುತ್ತೆ ಒಂಥರ ನೋಡೋಕ್ಕೆಲ್ಲ. ಇಲ್ಲಿ ನಮ್ಮ ಮುಗಿಸಿ ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಈಗ. ನಮಗೆ ಕರ್ಕೊಂಬರ್ತಿರೋದೆಲ್ಲಪ್ಪ ಅನ್ನೋದಾದರೆ, ಮುಂಚೆ ರಾಘವೇಂದ್ರ ಸ್ವಾಮಿಯವರು ಜಪ ಮಾಡ್ತಿದ್ದಂತಹ ಸ್ಥಳ, ಓಕೆನಾ, ತಪಸ್ ಮಾಡ್ತಿದ್ದಂತಹ ಸ್ಥಳಕ್ಕೆ ಕರ್ಕೊಂಬಂದಿದ್ದಾರೆ. ಇದು ಅಲ್ಲಿಂದ ಒಂದು ಇಪ್ಪತ್ತು ವರ್ಷ ಹಿಂದೆ ಏನೋ ತಪಸ್ ಮಾಡ್ತಿದ್ರಂತೆ ಈ ಒಂದು ಪ್ಲೇಸ್ನಲ್ಲಿ. ಇದು ಅವರ ಒಂದು ಮನೆ, ಓಕೆನಾ. ಇದು ಎಲ್ಲ ಉಂಟೋಗಿ ಡೆಮಾಲಿಷ್ ಆಗಿತ್ತಂತೆ, ನೋಡ್ತಿದ್ದೀರಾ. ಅದನ್ನು ಸರಿ ಮಾಡಿ ಇವಾಗ ಒಂದು ಇಲ್ಲೇ ಅಂತ ಅವರು ತಪಸ್ ಮಾಡ್ತಿದ್ದು ಇದೇ ಪ್ಲೇಸು ನೋಡ್ತಿದ್ರಲ್ಲ. ಈಗ ಇದೇ ಪ್ಲೇಸ್ನಲ್ಲಿ ನಮಗೆ ತಪಸ್ ಮಾಡ್ತಿದ್ರಂತೆ ಅವ್ರು ಕುತ್ಕೊಂಡು. ಆ ಪ್ಲೇಸ್ನ ಈಗೆಲ್ಲ ಲೈಟಿಂಗ್ಸ್ ಹಾಕಿ ಒಂಚೂರು ಡಿಫ್ರೆನ್ಸ್ ಡಿಫ್ರೆಂಟಾಗಿ ಮಾಡಿದ್ದಾರೆ, ಚೆನ್ನಾಗಿ ಕಾಣೋ ರೀತಿ. ನೋಡ್ತಿದ್ದಾರೆ ಯಾವ ಥರ ಬುಕ್ಸ್ಗಳೆಲ್ಲ ಇಕ್ಕಿದ್ದಾರೆ, ಬುಕ್ಸ್ ಎಲ್ಲ ನೋಡೋಕ್ಕೆ. ಮತ್ತು ಅದ್ರ ಜೊತೆಗೆ ನಮಗೆ ಫೋಟೋಸ್ಗಳೆಲ್ಲನೂ ಹಾಕಿದ್ದಾರೆ, ಆಗಿನ ಕಾಲದಲ್ಲಿ ಯಾವ ಥರ ಇತ್ತು, ಮತ್ತು ಅಲ್ಲಿ ಯಾರ್ಯಾರು ಸ್ವಾಮೀಜಿಗಳು ಇದ್ದರು ಅವೆಲ್ಲನೂ ಕೂಡ ಹಾಕಿದ್ದಾರೆ. ಆಲ್ಮೋಸ್ಟ್ ಅಲ್ಲೂ ಅಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮತ್ತು ನಮ್ಮನ್ನು ಈ ಪ್ಲೇಸಿಗೆ ಕರ್ಕೊಂಬಂದರು. ಇಲ್ಲೇನಪ್ಪ ಅಂದರೆ ಅಲ್ಲಿಂದ ಒಂದು ಸ್ವಲ್ಪ ದೂರ ಬಂದರೆ ಇದು ಪ್ಲೇಸ್ ಸಿಗುತ್ತೆ. ಇಲ್ಲಿ ತುಂಬ ದಿ ಅದು ಅಲ್ಲಿರುವಂಥ ಸಂದರ್ಭದಲ್ಲಿ ಇಲ್ಲೂ ಕೂಡ ಬಂದು ತಪಸ್ ಮಾಡಾರಂತೆ. ನದಿ ಹರಿತಿರೋದು ನೋಡ್ತಿದ್ರೆ ಯಾವ ಥರ ಹರಿತಿದೆ, ಡ್ಯಾಮ್ಗೆ ಹೋಗುತ್ತೆ ಇದೆಲ್ಲ ನೀರು. ತುಂಬ ಚೆನ್ನಾಗಿದೆ ಪ್ಲೇಸ್ಗಳೆಲ್ಲ. ಮತ್ತು ಇಲ್ಲೆಲ್ಲ ಏನಪ್ಪ ವಿಶೇಷ ಅನ್ನೋದಾದರೆ, ಇಲ್ಲೇ ಅಂತೆ ಮೊದಲು ಇದ್ದಿದ್ದು ರಾಘವೇಂದ್ರ ಸ್ವಾಮಿಯವರು. ಇಲ್ಲಿ ಏನು ಮಾಡ್ತಿದ್ರಪ್ಪ ಅಂದರೆ ತಪಸ್ ಮಾಡಿದ್ರಂತೆ ತುಂಬ ದಿನಗಳ ಕಾಲ, ತುಂಬ ವರ್ಷ ವರ್ಷಗಟ್ಟಲೆ ಇಲ್ಲಿ ತಪಸ್ ಮಾಡಿದ್ರಂತೆ. ನಾನು ನಾನು ತಿಳ್ ನಾನು ತಿಳ್ಕೊಂಡಿದ್ದು ಹೆಂಗಪ್ಪ ಅನ್ನೋದಾದ್ರೆ, ನಾನೊಬ್ರನ್ನ ಕೇಳಿದೆ, ಸ್ವಾಮೀಜಿ ಇಲ್ಲೇ ಅಂತ ತಪಸ್ ಮಾಡಿದ್ದು ನೋಡ್ತಿದ್ದೀರಲ್ಲ ಇದೇ ಪ್ಲೇಸು, ಇದೇ ಪ್ಲೇಸಲ್ಲಿ ಅವ್ರು ತಪಸ್ ಮಾಡ್ತಿದ್ದು. ಇಲ್ಲಿ ಒಂದು ಇದಕ್ಕೇನಂತಾರೆ ಹೇಳೋಕ್ಕಾಗಲ್ಲ ನನಗೆ. ಇಲ್ಲಿ ನೋಡ್ತಿದ್ದೀರ, ಇಲ್ಲೂ ಕೂಡ ರಾಘವೇಂದ್ರನ ಫೋಟೋ ಮತ್ತು ಸ್ಟ್ಯಾಚು ಎಲ್ಲವೂ ಕೂಡ ಇರ್ತವೆ. ಸ್ಟ್ಯಾಚು ನೋಡ್ತಿದ್ರೆ ಯಾವ ಥರ ಕಾಣ್ತಿದೆ ಅಂತ ಚೆನ್ನಾಗಿ ಮಾಡಿದ್ದಾರೆ, ನೋಡೋಕೆ ಮಾತ್ರ ಚೆನ್ನಾಗಿ ಕಾಣುತ್ತೆ. ನೋಡಿ ಎಂಜಾಯ್ ಮಾಡ್ಕೊಂಬರ್ಬೋದು. ಮತ್ತು ಇಲ್ಲಿ ದೇವಸ್ಥಾನ ನೋಡ್ತಿದ್ದೀರಾ, ಇಲ್ಲಿ ಮಾತ್ರ ಅಲ್ಟಿಮೇಟ್ ಆಗಿದೆ ದೇವಸ್ಥಾನ ಮಾತ್ರ ಸಕ್ಕತ್ತಾಗಿದೆ. ನನಗಂತೂ ಇಷ್ಟ ಆಯಿತು. ಅಲ್ಲಿ ಮೇಲ್ಗಡೆ ಇರೋ ಒಂದೊಂದು ಫ್ಲಾಗ್ ಆಗಿರ್ಬೋದು, ಆ ದೇವಸ್ಥಾನ ಆಗಿರ್ಬೋದು, ಸಕ್ಕತ್ತಾಗಿ ಕಾಣುತ್ತೆ. ನೀವು ಒಂದ್ಸಲಿ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲ ಹೋಗ್ತೀರಾ ಒಂದ್ಸಲಿ ಇಲ್ಲೂ ಕೂಡ ವಿಸಿಟ್ ಮಾಡಿ ಪ್ಲೇಸ್ಗಳನ್ನ ನೋಡಿ ಎಂಜಾಯ್ ಮಾಡಿ ಅಂತಲೇ ಹೇಳ್ತೀನಿ.
ಇಲ್ಲೆಲ್ಲ ಫುಲ್ಲು ಗ್ಲಾಸು, ಓಕೆನಾ? ಯಾರು ಮುಟ್ಟಂಗೆ ಇಲ್ಲ, ವಿಗ್ರಹಗಳನ್ನ ಯಾರು ಮುಟ್ಟಂಗೆ ಇಲ್ಲ. ಫುಲ್ ಎಲ್ಲ ಗ್ಲಾಸ್ ಫಿನಿಶಿಂಗು, ಗ್ಲಾಸ್ ಹಾಕಿರ್ತಾರೆ, ಯಾರು ಕೂಡ ಮುಟ್ಟಂಗಿಲ್ಲ, ಏನು ಗಲೀಜಾಗಂಗಿಲ್ಲ. ಫುಲ್ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ. ದೇವಸ್ಥಾನ ಯಾವ ಥರ ಕಾಣ್ತಿದೆ ನೋಡ್ತೀರಾ, ಫ್ಲಾಗ್ ಆಗಿರ್ಬೋದು, ಸಕ್ಕತ್ತಾಗಿ ಕಾಣುತ್ತೆ ದೇವಸ್ಥಾನ. ನನಗಂತೂ ಮೋಸ್ಟ್ ಇಷ್ಟ ಆಗಿದ್ದ ದೇವಸ್ಥಾನ ಅಂದರೆ ಇದೇನೆ. ಇಲ್ಲಿ ನೋಡಿದರೆ ಕೊನೆಗೂ ನಮಗೆ ಬಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಾಗೆ ನಾವು ಇಲ್ಲಿ ಬಂದ ಮೇಲೆ ದೇವರೆಲ್ಲ ಹೊಂಡಿಸ್ಕೊಂಡು ಹೋಗ್ತಿದ್ರು ಆಲ್ರೆಡಿ. ನಾವು ನೋಡ್ತಿದ್ದು ಅವತ್ತ ಫಂಕ್ಷನ್ ಇತ್ತು, ಏನು ಅನ್ನೋದು ನಮಗೆ ಗೊತ್ತಿಲ್ಲ ಪರ್ಫೆಕ್ಟಾಗಿ. ನಾವು ಫಂಕ್ಷನ್ ಅಂದ್ಕೊಂಡು ಹೋಗಿರಲಿಲ್ಲ, ಈಗ ನಾವು ನ್ಯಾಚುರಲಾಗಿ ಹೋಗಿದ್ದು, ನಾವು ಹೋಗಲೇಬೇಕು ಅಂತ. ಆವಾಗ ಫಸ್ಟ್ ಟೈಮ್ ಹೋಗಿರೋದಲ್ಲ, ಆದ್ದರಿಂದ ಏನೋ ಫಂಕ್ಷನ್ ನಡೀತಿತ್ತು. ಫಂಕ್ಷನ್ ಮುಗಿಸ್ಕೊಂಡು ನಾವು ಇಲ್ಲಿ ಊಟಕ್ಕೆ ಹೋಗೋಣ ಅಂತ ನಾವು ಊಟದ ಅಲ್ಲಿಗೆ ಹೋಗ್ತಿದ್ದು. ಊಟದಲ್ಲಿ ತುಂಬ ದೂರ ಲೈನು ಹೋಗ್ತಾನೆ ಇರಬೇಕು, ನಮಗಂತೂ ಸಾಕಾಗೋಯ್ತು, ಇಲ್ಲಪ್ಪ ಸಿಗುತ್ತೆ ಅಂತ. ಕೊನೆಗೂ ಬಂದು ನಾವು, ಓಕೆನಾ, ನಾವು ಊಟಕ್ಕೆ ಕುತ್ಕೊಳ್ಳೋಣ ಅಂತ ಊಟಕ್ಕೆ ತಯಾರಿ ಮಾಡ್ಕೋತಿದ್ರು ಎಲ್ಲರೂ ಕೂಡ. ನಾವು ಹೋಗಿದ್ದು, ನಾವು ಹೋಗಿ ಊಟ ಮಾಡೋಣ ಅಂತ ಕುತ್ಕೊಂಡು ಊಟ ಮಾಡ್ದು. ತುಂಬ ಚೆನ್ನಾಗಿತ್ತು ಎಲ್ಲದೂ ಕೂಡ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಮಾತ್ರ ಬೆಂಕಿ, ಎಲ್ಲೂ ಕೂಡ ಆ ಥರ ಫೆಸಿಲಿಟೀಸ್ ಇರಲ್ಲ, ಬೆಂಕಿ ಮಾತ್ರ. ಊಟ ಮಾತ್ರ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗೇ ಆಗುತ್ತೆ ಆಲ್ಮೋಸ್ಟ್ ಅಲ್ಲೂ. ನೋಡ್ತಿದ್ರೆ ಹೆಲಿಕಾಪ್ಟರ್ ಬಂದಿತ್ತು. ಏನಕ್ಕಪ್ಪ ಬಂದಿತ್ತು ಅಂದರೆ ಫಂಕ್ಷನ್ ಇತ್ತಲ್ಲ, ಆದ್ದರಿಂದ ಹೂವು ಚೆಲ್ಲಕ್ಕೋಸ್ಕರ ಹೆಲಿಕಾಪ್ಟರ್ ಕರೆಸಿದ್ರು. ನನಗಂತೂ ಆಶ್ಚರ್ಯ ಆಯಿತು, ಹೂವು ಚೆಲ್ಲಕ್ಕೆ ಹೆಲಿಕಾಪ್ಟರ್ ಕರೆಸಿದ್ರು. ಎಲ್ಲ ಕಡೆನೂ ಕರೆಸ್ತಾರೆ, ಆದರೆ ಏನೋ ಒಂಥರ ವಿಶೇಷ ನೋಡಿದ್ರ, ಹೂವು ಚೆಲ್ಲಕ್ಕೆ ಹೆಲಿಕಾಪ್ಟರ್ ಕರೆಸಿ ಹೂವನ ಚೆಲ್ತಿದ್ರು. ನನಗೆ ಏನಪ್ಪ ಈ ಹೆಲಿಕಾಪ್ಟರ್ನೆಲ್ಲ ಕರೆಸ್ಬಿಟ್ಟಾರೆ ಅಂತ. ತುಂಬ ಜನ, ಹೆವಿ ಜನ. ನಾವು ಬಂದಾಗ ಜನನೇ ಇರಲಿಲ್ಲ, ಐದು ಐದೂವರೆ ಮೂರು ಗಂಟೆಲ್ಲ ಜನನೇ ಇರಲಿಲ್ಲ ನೈಟು. ಬೆಳಗ್ಗೆ ಫುಲ್ ಜನ. ತೇರು ಎಳಿಯೋಣ ಅಂತ ತೇರಿಗೆಲ್ಲ ಅರೇಂಜ್ ಮಾಡಿದರು. ತೇರು ಎಳೆಯೋ ಫಂಕ್ಷನು ಇತ್ತು ಅವತ್ತ. ಕೊನೆಗೂ ತೇರನ್ನ ಎಳೆದ್ರು. ನಾವು ಕಣ್ಣೆತ್ತು ಕಣ್ಣು ತುಂಬಿಸ್ಕೊಂಡು ನೋಡಿ, ನೀವು ನೋಡ್ತಿದ್ರ ಯಾವ ಥರ ಎಳೆದ್ರು. ತುಂಬ ಜನ ರಶ್ಶು. ನನ್ನ ಫ್ರೆಂಡ್ ಕಳೆದು ಹೋಗಿದ್ದ, ಸಕ್ಕತ್ತಾಗಿತ್ತು ತೇರು. ನೋಡ್ತಿದ್ದಾರೆ ಯಾವ ಥರ ಕಾಣ್ತಿದೆ ಅಂತ, ಬ್ಯೂಟಿಫುಲ್, ಚೆನ್ನಾಗಿದೆ ಮಾತ್ರ. ನೀವು ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ, ಸಕ್ಕತ್ತಾಗಿದೆ. ಫೆಸಿಲಿಟೀಸ್ ಚೆನ್ನಾಗಿದೆ, ಗೌರ್ಮೆಂಟ್ ಫೆಸಿಲಿಟೀಸ್ ಚೆನ್ನಾಗಿಲ್ಲ ಅಷ್ಟೇ.
ನನ್ನ ಎಕ್ಸ್ಪೀರಿಯನ್ಸ್ನ ಕೇಳ್ಕೊಂಡು ಹೋಗಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಕಡೆಯಿಂದ ಯಾವ ಥರ ಬುಕ್ ಮಾಡ್ಕೊಂಡು ಹೋದು, ಆ ಕಡೆಯಿಂದ ಬುಕ್ ಮಾಡೋಕ್ಕೆ ಟ್ರೈನ್ ಸಿಕ್ತೋ ಸಿಗ್ಲಿವೋ ಇವೆಲ್ಲನೂ ಕೂಡ ಹೇಳ್ತೀನಿ. ಕ್ರೂಷಿಯಲ್ ಆಗಿರುತ್ತೆ, ತುಂಬ ಚೆನ್ನಾಗಿದೆ, ನೀವು ಕೇಳ್ಕೊಳ್ಳಿ, ಇದನ್ನು ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ನಾವು ಈ ಕಡೆಯಿಂದ ಟ್ರೈನ್ ಬುಕ್ ಮಾಡ್ಕೊಂಡು ಹೋಗ್ಬಿಟ್ಟು ಟ್ರೈನ್ ಈ ಕಡೆಯಿಂದ ಸಿಗಲ್ಲ ಅಂತಾರೆ ತುಂಬ ಜನ, ಮೂರು ತಿಂಗಳು ನಾಲ್ಕು ತಿಂಗಳು ಬೇಕು ಅಂತಾರೆ. ಏನಿಲ್ಲ, ಆರಾಮಾಗಿ ನೀವು ಟ್ರೈನ್ನ ಬುಕ್ ಮಾಡ್ಕೊಂಡು ಹೋಗ್ಬೋದು. ಟ್ರೈನ್ ಏನೋ ಸಿಗುತ್ತೆ, ಟ್ರೈನ್ ಸಿಕ್ಕಿದ್ರೆ ಆ ಕಡೆಯಿಂದ ಟ್ರೈನ್ ಸಿಗಲ್ಲ ನಮಗೆ, ಓಕೆನಾ. ಈ ಕಡೆಯಿಂದ ಏನು ವಾರಕ್ಕೆ ಸಿಗುತ್ತೆ, ನಾಳೆಗೆ ಸಿಗುತ್ತೆ. ಕನ್ಫರ್ಮ್ ಟಿಕೆಟ್ ಅಂತ ಅಪ್ಲಿಕೇಶನ್ ಇದೆ ಪ್ಲೇಸ್ಟೋರ್ನಲ್ಲಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಆರಾಮಾಗಿ ನಾ ಈಗ ಒಂದು ನಾಲ್ಕು ದಿನ ಐದು ದಿನ ಇದ್ದಂಗೆ ನಾವು ಇವತ್ತು ನಾಡ್ದು ಈ ಒಂದು ವಾರದಲ್ಲೇ ಹೋಗಬೇಕು ಅನ್ನೋದಾದ್ರೆ ಆರಾಮಾಗಿ ನಿಮ್ಗೆ ಕನ್ಫರ್ಮ್ ಟಿಕೆಟಲ್ಲಿ ಸೀಟ್ ಸಿಗುತ್ತೆ. ಕನ್ಫರ್ಮ್ ಟಿಕೆಟಲ್ಲಿ ಸೀಟ್ ಬುಕ್ ಮಾಡ್ಕೊಂಡು ಹೋಗ್ಬೋದು. ಸ್ಲೀಪರ್ ಕೋಚೇ ಸಿಗುತ್ತೆ. ಆ ಕಡೆಯಿಂದ ಬರೋಕ್ಕೆ ನಿಮಗೆ ಸೀಟ್ ಸಿಗಲ್ಲ, ಟ್ರೈನ್ ಸಿಗಲ್ಲ. ಆ ಕಡೆಯಿಂದ ಬರೋದಾದ್ರೆ ಜನರಲಿ ಬರಬೇಕಾಗುತ್ತೆ ನೀವು. ಕ ಅಲ್ಲಿ ಏನಾದ್ರು ಸ್ಲೀಪರ್ ಕೋಚ್ ಆ ಕಡೆಯಿಂದ ಬುಕ್ ಮಾಡ್ತೀನಿ ಅನ್ನೋದಾದ್ರೆ ಇವಾಗಲೇ ನಾವು ಹೋಗೋಕ್ಕಿಂತ ಮುಂಚೆನೇ ಒಂದು ತಿಂಗಳು ಎರಡು ತಿಂಗಳು ಮುಂಚೆನೇ ಬುಕ್ ಮಾಡಬೇಕು. ಅಲ್ಲೇನಾರು ಮಂತ್ರಾಲಯದಲ್ಲಿ ನಾವು ಉಳ್ಕೊಳ್ಳೋಕ್ಕೆ ರೂಮ್ ಬುಕ್ ಮಾಡ್ತೀವಿ ದೇವಸ್ಥಾನದವ ಅನ್ನೋದಾದ್ರೆ ಅದಕ್ಕೂ ಅಷ್ಟೇ ನಾಲ್ಕು ತಿಂಗಳು ಐದು ತಿಂಗಳು ಮುಂಚೆನೇ ಬುಕ್ ಮಾಡ್ಕೋಬೇಕಾಗುತ್ತೆ ರೂಮ್ನು ಕೂಡ.
ಐದು ದಿನಕ್ಕೆ ಮುಂಚೆನೇ ಬುಕ್ ಮಾಡಿಕೊಂಡು ನಾವು ಐದನೇ ದಿನ ಹೊಂಟು, ಓಕೆನಾ. ಇಲ್ಲಿಂದ ಹೊರಟು ತಿಪ್ಟೂರಿಂದ ಟ್ರೈನ್ ಹತ್ತು, ತಿಪ್ಟೂರಿಂದ ತುಮಕೂರ್ಗೆ ಹೋಗಿ ಇಳಿದು ತುಮಕೂರ್ಗೆ ಹೋಗಿ ಹತ್ತು ಗಂಟೆಗೆ ಕಾಯ್ದು, ಹತ್ತು ಮೂರು ಕಾಲಿಗೆ ಇದ್ದಿದ್ದು ಟ್ರೈನು ಹತ್ತು ಗಂಟೆಗೆ ಹೋಗಿ ಇಳ್ದು ಸ್ಲೀಪರ್ ಕೋಚ್ ಬುಕ್ ಮಾಡ್ಕೊಂಡಿದ್ದು, ಆರಾಮಾಗಿ ಮನಿಕೊಂಡು ಹೋಗ್ಬೋದು ಅಂತ ಖುಷಿಯಾಗಿ ಹೋಗಿ ಕಾಯ್ದು, ಓಕೆನಾ. ನಾಲ್ಕು ಗಂಟೆ ಅಲ್ಲ, ಮೂರು ಕಾಲಿಗಿತ್ತು ಟ್ರೈನು, ಮೂರು ಕ ಮೂರು ಗಂಟೆ ತನಕ ಕಾಯ್ದು, ಟ್ರೈನೇ ಬರಲಿವಲ್ಲ ಅಂದ್ಬಿಟ್ಟು ನೀವು ತಿರ್ಗಾ ಏನೋ ಲೇಟ್ ಆಗಿರ್ಬೋದು, ಮೂರು ಮೂರು ಕಾಲಿಗೆ ಬರುತ್ತೆ ಅನ್ಕೊಂಡು ಕಾಯ್ದು, ಮೂರು ಕಾಲು ಆಯಿತು, ಮೂರುವರೆ ಆಯಿತು, ಟ್ರೈನೇ ಬರಲಿಲ್ಲ. ಅವಾಗ ಗೊತ್ತಾಯಿತು ನಮಗೆ ಅವತ್ತ ಟ್ರೈನು ಕ್ಯಾನ್ಸಲ್ ಆಗಿದೆ ಅಂತ. ನಮ್ಮ ಹಣೆ ಬರ ಹೆಂಗಿದೆ ನೋಡಿ, ನಾವು ಹೋಗಿದ್ದೆ ಫಸ್ಟ್ ಟೈಮು, ನಾವು ಹೋಗ್ಬೇಕಾಗಿರೋದಕ್ಕೆ ಟ್ರೈನು ಕ್ಯಾನ್ಸಲ್ ಆಗಿದೆ. ಆ ಟ್ರೈನ್ ಕ್ಯಾನ್ಸಲ್ ಆಯಿತು, ನಮಗೆಲ್ಲ ಗಾಬರಿ ಆಯಿತು, ಇಕ್ಕಿದ ಹೆಂಗೆ ಕ್ಯಾನ್ಸಲ್ ಆಯ್ತಪ್ಪ, ಇಷ್ಟೆಲ್ಲ ಹೊಂಟು ಬಂದು ಖುಷಿಯಾಗಿ ಬಂದು ಈ ಕ್ಯಾನ್ಸಲ್ ಆಗಿದೆ ಮನೆಗೆ ಹೋದರೆ ಬೈತಾರಲ್ಲ ಅಂದ್ಬಿಟ್ಟು ನಾವೇನು ಮಾಡ್ದು ಅನ್ನೋದಾದ್ರೆ ತಿರ್ಗಾ ಹೋಗ್ಬಿಟ್ಟು ಅಲ್ಲಿ ಟಿ ಸಿ ಇರ್ತಾರಲ್ಲ ಅವ್ರನ್ನೆಲ್ಲರನ್ನೂ ಕೂಡ ಕೇಳ್ದು, ಈ ಥರ ಕ್ಯಾನ್ಸಲ್ ಆಗಿದೆ ಅಪ್ಲಿಕೇಶನ್ ತೋರಿಸ್ದೆ ಅಂದಿದ್ದಕ್ಕೆ ಹೌದು ಕ್ಯಾನ್ಸಲ್ ಆಗಿದೆ, ನೀವು ರೀಫಂಡ್ ಆಗುತ್ತೆ ಅಮೌಂಟು ಅಂದರು, ಓಕೆನಾ. ನಾವು ಬುಕ್ ಮಾಡಿದ್ದಂಥ ಅಮೌಂಟ್ ರಿಟರ್ನ್ ಬರುತ್ತೆ ಅಕೌಂಟಿಗೆ ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾವು ಅಲ್ಲಿ ಏನು ಸೊಲ್ಯೂಷನ್ ಇಲ್ಲ ಅಂತ ಕೇಳಿದ್ದಕ್ಕೆ ನಾವು ಬೇರೆ ಜನರಲ್ಲಿಗೆ ಹೋಗ್ಬೇಕಾಗುತ್ತೆ ಅಂದರು. ತಿರ್ಗಾ ನಾವು ತುಮಕೂರು ರೈಲ್ವೆ ಸ್ಟೇಷನಿಂದ ಹಿಡಿದು ಬೆಂಗಳೂರು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋದು. ನಾವು ಜ ಕೆ ಆರ್ ಎಸ್ ಇದು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ ಹೋಗಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಹೋಗೋಣ ಅಂದ್ಕೊಂಡು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಲ್ಲಿ ನಿಮಗೆ ಮೂರೇ ಟ್ರೈನ್ ಇದ್ದಿದ್ದು, ಓಕೆನಾ. ನೈಟ್ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಮೂರೇ ಇದ್ದಿದ್ದು. ಇಲ್ಲಾದರೆ ನಮಗೆ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಾದರೆ ನಾಲ್ಕೈದು ಟ್ರೈನ್ ಇದ್ದು, ಓಕೆನಾ. ಐದು ಗಂಟೆಯಿಂದ ಹತ್ತು ಗಂಟೆ ಒಳಗೆ ನಾಲ್ಕೈದು ಟ್ರೈನ್ ಇದ್ದು, ನಾವು ಅದಕ್ಕೋಸ್ಕರ ಯಶವಂತಪುರದಲ್ಲೇ ಇಳ್ಕೊಂಡು ಐದು ಗಂಟೆ ಟ್ರೈನ್ ಅಂತೂ ಸಿಗಲಿಲ್ಲ. ನಾವು ಇಲ್ಲೇ ನಾಲ್ಕು ಗಂಟೆ ಆಯಿತು, ನಾಲ್ಕು ಗಂಟೆ ಟ್ರೈನ ತುಮಕೂರಲ್ಲಿ ಹತ್ತಿದ್ದಕ್ಕೆ ಅಲ್ಲಿ ಹೋಗಿ ಇಳಿಸಿ ಇಳಿಸೋ ಅಷ್ಟೊತ್ತಿಗೆ ಟೈಮ್ ಆಯಿತು. ತಿರ್ಗಾ ನಾವು ಎಂಟು ಗಂಟೆ ಟ್ರೈನ್ನ ಬುಕ್ ಮಾಡಿಕೊಂಡು ಎಂಟು ಗಂಟೆ ಟ್ರೈನು ಜನ್ರಲ್ ತಗೊಂಡು, ಓಕೆನಾ. ಜನ್ರಲ್ ತಗೊಂಡು ನಮಗೆ ಬುಕ್ಕಿಂಗ್ ಸೀಟ್ ಸಿಗಲಿಲ್ಲ, ತಿರ್ಗಾ ಕ್ಯಾನ್ಸಲ್ ಆಗಿತ್ತಲ್ಲ ನಾವು ಬುಕ್ಕಿಂಗ್ ಸೀಟ್ ಮಾಡಿದ್ದು, ಬುಕ್ಕಿಂಗ್ ಸೀಟ್ ಕ್ಯಾನ್ಸಲ್ ಆಗಿತ್ತು ಅಂದ್ಬಿಟ್ಟು ಜನರ ಬುಕ್ಕಿಂಗ್ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ವಿ, ದುಡ್ಡು ಎಷ್ಟಾರ ಆಗಲಿ ಅಂತ. ಹಂಗಾರು ಸಿಗಲಿಲ್ಲ. ನಾವು ಜನ್ರಲ್ಗೆ ತಗೊಂಡು ಜನ್ರಲ್ ತಗೊಂಡ್ಬಿಟ್ಟು ನಾವು ಆರಾಮಾಗಿ ಹೋಗೋಣ ಅಂದ್ಕೊಂಡು ಆರಾಮಾಗಿ ಹತ್ತು ಕುತ್ಕೊಂಡು ನಾವು ಮಾಮೂಲಿ ಬುಕ್ಕಿಂಗ್ ಸೀಟ್ ಆಗಿರ್ತಾವಲ್ಲ, ಬುಕ್ ಮಾಡಿರೋದ್ರೊಳಗೆ ಹತ್ಕೊಂಡು ಆರಾಮಾಗಿ ಕುಂತಿದ್ದು. ಯಾರೋ ಬಂದು ಅರ್ಧ ದೂರದಲ್ಲಿ ಎಬ್ರಿಸೋದು. ಆಮೇಲೆ ಎಬ್ರಿಸಿದ ಮೇಲೆ ನಾವು ಜನ್ರಲಾಗೆ ಜನರಲ್ ಸೀಟ್ಗೆ ಹೋದು. ಜನರಲ್ಲಿಗೆ ಹೋದ್ಮೇಲೆ ಇಕ್ಕಟ್ಟು ರಶ್ಶು, ನಮಗೆ ಹೋಗೋಕ್ಕೆ ಆಗಲಿಲ್ಲ. ನಿಜವಲ್ಲ ಅವ್ರಿಗೆ ಹೋಗೋ ಅಷ್ಟೊತ್ತಿಗೆ ಬೋಲ್ಡೆಲ್ಲ ಲೂಜ್ ಆಗೋಯ್ತು. ಅದ್ರೊಳಗೆ ಕುತ್ಕೊಳ್ಳೋದು, ಅಲ್ಲಿ ಜನ್ರಲ್ಗೆ ಹೋದರೆ ರಶ್ಶು ಅಂದ್ಬಿಟ್ಟು ಇಲ್ಲಿ ಬುಕ್ ಬುಕ್ಕಿಂಗ್ ಇರೋವಲ್ಲ ಅದ್ರೊಳಗೆ ಬರೀವು, ಅದ್ರೊಳಗೆ ಕುತ್ಕೊಳ್ಳೋಕ್ಕಲ್ಲ, ನಾವು ಅಲ್ಲಿ ಖಾಲಿ ಸ್ಪೇಸ್ ಇರುತ್ತಲ್ಲ ಅಲ್ಲಿ ಕುತ್ಕೊಳ್ಳೋಣ ಅಂತ. ಅಲ್ಲಿ ಟಿ ಸಿ ಬಂದು ಓಡಿಸ್ತಿರ್ತಾನೆ, ಟಿ ಸಿ ಹೋಗ್ರಿ ಹೋಗ್ರಿ ಅಂತ. ಅಲ್ಲೆಲ್ಲ ಹಿಂಸೆ ಆಗಿ ನಮಗಂತೂ ಕಷ್ಟ ಆಯಿತು, ಓಕೆನಾ. ಯಾರೇ ಅಲ್ಲಿ ಜನ್ರಲ್ಗೆ ಹೋಗೋಕೆ ಹೋಗಬೇಡಿ, ಒಂದಿನ ಲೇಟಲ್ಲಿ ಬುಕ್ ಮಾಡ್ಕೊಂಡೋಗಿ ಆದಷ್ಟು. ಇಷ್ಟೆಲ್ಲ ಆಯಿತು. ನಾವು ಹೋಗಿ ಕೊನೆಗೂ ಕೂಡ ಅಲ್ಲಿ ಇಳಿದು, ಓಕೆನಾ. ಹೆಚ್ಚು ಕಡಿಮೆ ನಾವು ಎಂಟು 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 ಮುಕ್ಕಾಲಿಗೆ ಹತ್ತಿದ್ದು, ಎಂಟು ಮುಕ್ಕಾಲಿಗೆ ಹೊಂಟಿದ್ದು. ಇಲ್ಲಿ ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಬಿಟ್ಟಿದ್ದು ಎಂಟು ಮು ಮೆಜೆಸ್ಟಿಕ್ ಅಲ್ಲ, ಯಶವಂತಪುರದಲ್ಲಿ ಬಿಟ್ಟಿದ್ದು ಎಂಟು ಮುಕ್ಕಾಲಿಗೆ ಬಿಟ್ಟಿದ್ದು. ನಮ್ಮನ್ನು ಕರ್ಕೊಂಡೋಗಿ ಇಳಿಸಿದ್ದು ಎರಡೂವರೆ ನೈಟು, ಎರಡೂವರೆ ಎರಡು ಮುಕ್ಕಾಲು ನೈಟು ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯ ರೈಲ್ವೆ ಸ್ಟೇಷನ್ನಿಂದ ಸೀದಾ ಹೋದು. ಅಲ್ಲಿ ಆಟೋಸ್ಗಳಿದ್ದು, ಆಟೋಸ್ಗಳೆಲ್ಲನೂ ಕೂಡ ಕೇಳಿದ್ರು ಎಷ್ಟಾಗುತ್ತೆ ಅಂತ. ಆಟೋಸ್ಗಳವರು ಏನಂದರು, ರೈಲ್ವೆ ಸ್ಟೇಷನಿಂದ ಹಿಡಿದು ನಮ್ಮನ್ನು ಮಂತ್ರಾಲಯಕ್ಕೆ ಬಿಡೋಕೆ ಐವತ್ತು ರೂಪಾಯಿ ತರ್ತಾರೆ, ಓಕೆನಾ. ಒಬ್ಬೊಬ್ಬರಿಗೆ ಒಂದೊಂದು ಸೀಟಿಗೆ ಐವತ್ತೈದು ರೂಪಾಯಿ ಕೊಟ್ಟು ಎಲ್ಲರೂ ಕೂಡ ಹೋಗಿ ಮಂತ್ರಾಲಯದಲ್ಲಿ ಇಳಿದು ಮೂರು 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 ಗಂಟೆ ಆಗಿತ್ತು ನಾವು ಹೋಗೋಷ್ಟೊತ್ತಿಗಲ್ಲಿ. ಮೂರು ಗಂಟೆ ಇನ್ನೇನಪ್ಪ ರೂಮ್ ಬುಕ್ ಮಾಡೋದು, ರೂಮ್ ಬುಕ್ ಮಾಡೋದು ಸುಮ್ಮನೆ ವೇಸ್ಟು ಅಂದ್ಬಿಟ್ಟು ರೂಮ್ ಬೇರೆ ಕಾಸ್ಟು ಇದೆ, ಕಾಸ್ಟ್ಲಿ ಜಾಸ್ತಿ ನಮಗೆ. ಹನ್ನೆರಡು ಅವರ್ಗೆ ಎಷ್ಟು ಒಂದೂವರೆ ಸಾವಿರ ಎರಡು ಸಾವಿರ ಹಿಂಗೆಲ್ಲ ಕೇಳೋರು. ಆಮೇಲೆ ನಾವು ಇದೇನು ಬೇಡ ಅಂದ್ಬಿಟ್ಟು ಸೀದಾ ಸೀದಾ ನಿಮಗೆ ಅವೆಲ್ಲ ಬೇಡ ಅಂದ್ಬಿಟ್ಟು ನಾವು ಸೀದಾ ಸ್ಟ್ರೈಟಾಗಿ ಹೋದು. ದೇವಸ್ಥಾನ ಪಕ್ಕದಲ್ಲಿ ಲೆಫ್ಟ್ ಸೈಡಿಗೆ ಒಂದು ರೋಡ್ ಬರುತ್ತೆ, ಆ ರೋಡಲ್ಲಿ ಕೆಳಗಡೆಗೆ ಸೀದಾ ಹೋಗ್ಬಿಟ್ರೆ ನಮಗೆ ಕರ್ನಾಟಕ ಗೌರ್ಮೆಂಟಿಂದ ಒಂದು ರೂಮ್ ಮಾಡಿದ್ದಾರೆ. ಆ ರೂಮ್ ಏನಪ್ಪ ಅನ್ನೋದಾದ್ರೆ ಬಂದಂಥವ್ರಿಗೆ ಫ್ರೀಯಾಗೆ ಅಲ್ಲಿ ಉಳ್ಕೋಬೋದು. ನಮ್ಮ ಬ್ಯಾಗು ಬಟ್ಟೆ ಬರೀ ಎಲ್ಲನೂ ಕೂಡ ಲಾಕರ್ ಕೊಡ್ತಾರೆ ಒಂದು. ಅಲ್ಲಿ ನೂರು ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ಕೊಟ್ಟು ಲಾಕರ್ ತೊಗೊಂಡು ಆ ಲಾಕರ್ ಒಳಗೆ ನಾವೆಲ್ಲ ಬ್ಯಾಗು ಬಟ್ಟೆ ಫೋನ್ಗಳೆಲ್ಲನೂ ತುಂಬಿಟ್ಟು ನಾವು ಸ್ನಾನ ಮಾಡೋಣ ಅಂತ ಹೋದು. ಸ್ನಾನ ಎಲ್ಲಿ ಮಾಡ್ತೀರಪ್ಪ ಅನ್ನೋದ್ರೆ ಹೊಳೆಲೂ ಕೂಡ ಮಾಡ್ಬೋದು. ಅಲ್ಲಿ ಕೆಳಗಡೆ ಹೊಳೆ ಇರುತ್ತೆ ನಿಮಗೆ, ಆ ಹೊಳೆಲೂ ಕೂಡ ಸ್ನಾನ ಮಾಡ್ಕೊಂಬರ್ಬೋದು. ನಾವು ಹೊಳೆಗೆ ಹೋಗೋಕ್ಕಾಗಲಿಲ್ಲ, ಅಲ್ಲೇ ಟೈಮ್ ಆಗಿತ್ತು, ಎಷ್ಟು ಮೂರುವರೆ ಆಗಕ್ಕೆ ಬಂದಿತ್ತು. ಆಮೇಲೆ ನಮಗೆ ಬೇರೆ ಭಯ, ಜೋರಾಗಿ ಮಳೆ ಬರ್ತಿತ್ತು ಅಂತ ಯಾರನ್ನೂ ಬಿಡ್ತಿರ್ಲಿವಂತೆ. ಆಮೇಲೆ ಅಲ್ಲೇ ನಿಮಗೆ ಸ್ನಾನ ಮಾಡೋಕ್ಕೆ ಫೆಸಿಲಿಟೀಸ್ ಇರುತ್ತೆ, ಆದರೆ ತಣ್ಣೀರು ಒಂಚೂರು ಅಷ್ಟು ನೀಟ್ನೆಸ್ ಇಲ್ಲ, ಗಲೀಜು ಜಾಸ್ತಿ. ಆ ಸ್ನಾನದ ಮನೆ ಏನಿಲ್ಲ, ಪರವಾಗಿಲ್ಲ. ಗರ್ಲ್ಸ್ಗೆ ಬಾಯ್ಸ್ಗೆ ಇಬ್ಬರಿಗೂ ಕೂಡ ಇರುತ್ತೆ, ಇಬ್ಬರಾಳು ಕೂಡ ಅಲ್ಲಿ ಸ್ನಾನ ಮಾಡ್ಕೋಬೋದು, ತಣ್ಣೀರು ಇರ್ತವೆ. ಸ್ನಾನ ಮಾಡ್ಕೊಂಬಂದು ಫ್ರೆಶ್ ಆಗಿ ನಾವು ಕರೆಕ್ಟಾಗಿ ಆರು ಗಂಟೆ ದರ್ಶನಕ್ಕೆ ಹೋಗ್ಬೇಕು, ಓಕೆನಾ. ಆರು ಗಂಟೆ ಬಿಟ್ಟು ನಾವು ಎಂಟು ಗಂಟೆಗೆ ಹೋಗ್ತೀವಿ, ಒಂಬತ್ತು ಗಂಟೆಗೆ ಹೋಗ್ತೀವಿ ಏನಾದರೆ ದರ್ಶನ ಲೇಟ್ ಆಗುತ್ತೆ, ನಾಲ್ಕೈದು ಅವರ್ ಹೋಗಿ ಹೋಗುತ್ತೆ ನೀವು ಒಳಗಡೆ ಹೋಗಿ ಸುತ್ತಾಡ್ಕೊಂಡು ಹೋಗೋ ಅಷ್ಟೊತ್ತಿಗೆ. ನಾವು ಆದ್ದರಿಂದ ಆರು ಗಂಟೆ ದರ್ಶನಕ್ಕೆ ಹೋಗಿ ಆರಾಮಾಗಿ ಅರ್ಧ ಗಂಟೆಗೆ ದರ್ಶನ ಆಯಿತು. ಆರು ಗಂಟೆ ದರ್ಶನಕ್ಕೆ ಹೋದರೆ ನೀವು ಅರ್ಧ ಗಂಟೆಗೆ ದರ್ಶನ ಮುಗಿಸ್ಕೊಂಡು ಬರ್ತಿರ್ತೀರ. ಅರ್ಧ ಗಂಟೆಗೆ ನಾವು ಮುಗಿಸ್ಕೊಂಡು ದರ್ಶನ ಮಾಡಿ ಕೈ ಮುಕ್ಕೊಂಡು ಎಲ್ಲ ವಿಡಿಯೋ ಮಾಡಿಕೊಂಡು ಆರಾಮಾಗಿ ಈಚೆ ಬಂದು ಆರು ಗಂಟೆಗೆ ಹೋದ್ರೆ ಏಳು ಏಳು ಕಾಲು ಅಷ್ಟಾಗಿ ಈಚೆ ಬಂದಿದ್ದು. ಈಚೆ ಬಂದು ನಾವೆಲ್ಲ ಅದು ಎಲ್ಲ ಪ್ಲೇಸ್ ತೋರಿಸ್ತಾರಲ್ಲ ಅವರು ಅವರು ಕಾಯ್ಕೊಂಡು ನಿಂತಿದ್ರು. ಕ ಆರಾಮಾಗಿ ನಾವು ಇನ್ನೂರೈವತ್ತು ರೂಪಾಯಿ ಒಂದು ಸೀಟ್ ಹೇಳ್ತಾರೆ, ಎಲ್ಲದೂ ಕೂಡ ಏಕ ಎಲ್ಲವನ್ನೂ ಕೂಡ ಒಂದು ನಾಲ್ಕೈದು ದೇವಸ್ಥಾನ ತೋರಿಸ್ಕೊಂಬರ್ತಾರೆ. ಅಲ್ಲಿ ಮಂತ್ರಾಲಯದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಯವರು ಆ ಮುಂಚೆ ಜಪ ಮಾಡಿದ್ದಂಥ ಸ್ಥಳ ಮತ್ತು ತಪಸ್ ಮಾಡಿದಂಥ ಸ್ಥಳ ಎಲ್ಲವನ್ನೂ ಕೂಡ ತೋರಿಸ್ಕೊಂಬರ್ತಾರೆ. ಎಲ್ಲ ತೋರಿಸ್ಕೊಂಬಂದರು. ಆಮೇಲೆ ನಮಗೆ ನಾಲ್ಕು ಗಂಟೆಗೆ ಫಂಕ್ಷನು ಜೋರು. ಫಂಕ್ಷನ್ನಲ್ಲಿ ನಮಗೆಲ್ಲದು ಕೂಡ ಫುಲ್ಲೆಲ್ಲ ದೇವರು ಹೊಣ್ಸಿದ್ದಾರೆ, ತುಂಬ ಜನ ರಶ್ ಆಗ್ತೀರ ಬೈತು ಬತ್ತಾ ಬತ್ತಾ. ಆಮೇಲೆ ದೇವ್ರು ಹೊಣ್ಸಿರೋದಕ್ಕೆ ಹೆಲಿಕಾಪ್ಟರ್ ಎಲ್ಲ ಕರೆಸಿದ್ರು. ಮತ್ತು ಜನ ತೇರು ಎಳೆಯೋದು ಅವತ್ತೇ ನಮಗೆ ಗೊತ್ತಿರಲಿಲ್ಲ ಅವತ್ತೇ ತೇರು ಎಳಿತಾರೆ ಅನ್ನೋದು. ಆದರೂ ಕೂಡ ತೇರು ಎಳೆದ್ರು. ತೇರನ್ನು ಕಣ್ ತುಂಬ ನೋಡಿ ಚೆನ್ನಾಗೈತೆ ಕಣಪ್ಪ ಅಂದ್ಬಿಟ್ಟು ಜನದೊಳಗೆ ನಮ್ಮ ಫ್ರೆಂಡ್ ಬೇರೆ ಕಳ್ದೋದ. ಅವ್ನು ಹುಡ್ಕೋ ಅಷ್ಟೊತ್ತಿಗೆ ಅದು ಬುಲ್ಡೆ ಲೂಸ್ ಆಗೋಯ್ತು ನಮಗೆ. ಅವ್ನು ಹುಡಿಕೊಂಡು ನಾವು ಟ್ರೈನ್ ಟ್ರೈನ್ ಬೇರೆ ಬುಕ್ ಆಗಿದೆ, ಟ್ರೈನ್ ಮಿಸ್ ಆಗುತ್ತೆ, ಅವ್ನು ಸಿಗ್ದವ್ರೆ ಅಂದ್ಬಿಟ್ಟು ಅವನನ್ನು ಗಾಬರಿಲಿ ಫೋನ್ ಸ್ವಿಚ್ ಆಫ್ ಆಗಿದೆ, ಫೋನ್ ಹೋಗ್ತಿಲ್ಲ. ಎಲ್ಲ ಹಂಗಾರು ಕರ್ಕೊಂಡು ತಿರ್ಗಿ ಎಮರ್ಜೆನ್ಸಿ ಹತ್ತಿದ್ದೆ ಟ್ರೈನು ಎಲ್ಲದನ್ನೂ ಕೂಡ ವಿಸಿಟ್ ಮಾಡಿಕೊಂಡು ನಾವು ಅದಾದಮೇಲೆ ಏನು ಮಾಡ್ದು ಅನ್ನೋದಾದ್ರೆ ಕೇಳ್ಕೊಳ್ಳಿ. ನಾವು ಆ ಕಡೆಯಿಂದ ಬರೋಕ್ಕೆ ಟ್ರೈನ್ ಬುಕ್ ಮಾಡಿಲ್ಲ, ಈ ಕಡೆಯಿಂದ ಬುಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೀವಿ. ಆ ಕಡೆಯಿಂದ ಟ್ರೈನ್ ಬುಕ್ ಮಾಡೋಕ್ಕೆ ಮುಂಚೆ ಸಿಗಲಿಲ್ಲ ನಮಗೆ, ಈ ಕಡೆಯಿಂದ ಬುಕ್ ಮಾಡ್ಕೊಂಡು ಹೋಗ್ಬಿಟ್ಟು ಬೇಗನೆ ಆ ಕಡೆಯಿಂದ ಸಿಗೋಲ್ಲ. ಅದೊಂದು ಯೋಚನೆ ಮಾಡಿ ಫಸ್ಟು ಈ ಕಡೆಯಿಂದ ಬುಕ್ ಮಾಡ್ಬೇಕಾದ್ರೆ ಆ ಕಡೆಯಿಂದನೂ ಬುಕ್ ಮಾಡ್ಕೋಬೇಕು ನೀವು, ಎಷ್ಟು ದಿನ ಆಗುತ್ತೆ ಅಂತ ನೋಡಿಕೊಂಡು. ನಾವು ಆ ಕಡೆಯಿಂದ ಬುಕ್ ಮಾಡಲಿಲ್ಲ, ಟ್ರೈನ್ ಬುಕ್ ಮಾಡೋಕೆ ಹೋಗ್ತೀವಿ, ಎಲ್ಲ ಸೀಟು ಫಿಲ್ಲು.
Seat fill up seat fill up ಅಂತ ಬರ್ತೈತೆ. ಮತ್ತು ಯಾವುದು ಟ್ರೈನು ಕೂಡ ಇಲ್ಲ. ಒಂದು ತಿಂಗಳು ಒಂದು ತಿಂಗಳು ನಂತರ ಸೀಟ್ಸ್ಗಳು ಸಿಗ್ತಾವೆ ಸ್ಲೀಪರ್ ಕೋಚು, ಒಂದು ತಿಂಗಳು ಒಂದೂವರೆ ತಿಂಗಳು ಆದಮೇಲೆ. ಓಹೋ, ನಾವು ಹೋಗೋಕ್ಕಾಗಲ್ಲ ಹಿಂಗಾದರೆ ಅಂದ್ಬಿಟ್ಟು ಸೀದಾ ನಾವೊಂದು ಸ್ಕೆಚ್ ಹಾಕ್ದು, ಹೆಂಗೂ ಬರೋದು ಬಂದಿದ್ದೀವಿ. ಅಂಜನಾದ್ರಿ ಬೆಟ್ಟ ಇಲ್ಲಿಂದ ನೂರೈವತ್ತು ಕಿಲೋಮೀಟ್ರು, ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ, ಆಂಜನೇಯನ ದರ್ಶನ ಮಾಡ್ಕೋಣ, ರಾ ಆಂಜನೇಯ ಹುಟ್ಟಿದ ಸ್ಥಳ ನೋಡೋಣ ಅಂದ್ಬಿಟ್ಟು ನೋಡ್ದು. ಅಲ್ಲಿಗೆ ಹೋಗುದು ಸೀದಾ ನೂರೈವತ್ತು ರೂಪಾಯಿ ಕೊಟ್ಟು ಬಸ್ ಚಾರ್ಜು ನೂರ ಇನ್ನೂರ ಅರವತ್ತೇನೋ ತಾತಾರೆ. ಅಲ್ಲಿಂದ ಹೋಗ್ಬಿಟ್ಟು ಅಂಜನಾದ್ರಿ ಬೆಟ್ಟ ನೋಡ್ದು. ಅಂಜನಾದ್ರಿ ಬೆಟ್ಟ ನೋಡ್ಬಿಟ್ಟು ಸೀದಾ ಅದಾದಮೇಲೆ ಸೀದಾ ನಾವು ಹೊಸಪೇಟೆಗೆ ಹೋದ್ವು. ಹೊಸಪೇಟೆ ಬಸ್ ಸ್ಟ್ಯಾಂಡ್ನಲ್ಲೇ ಮೇಲ್ಗಡೆ ಒಂದು ರೂಮ್ ಮಾಡ್ಕೊಂಡು ಆರಾಮಾಗಿ ಅಲ್ಲಿ ರೆಸ್ಟ್ ತೊಗೊಂಡು ರೂಮ್ ಮಾಡ್ಕೊಂಡು ಬ್ಯಾಗಿಗೆ ಹೋಗಿ ಊಟ ತಿಂಡಿ ಮಾಡ್ಕೊಂಬಂದು, ಊಟ ತಿಂಡಿ ಅಲ್ಲ ಊಟ ಮಾಡ್ಕೊಂಬಂದು ನಾವು ಆರಾಮಾಗಿ ರೆಸ್ಟ್ ತಗೊಂಡು ಆರಾಮಾಗಿ ಮನಿಕೊಂಡು ಒಂದು ನೈಟು ತಿರ್ಗಾ ಬೆಳಗ್ಗೆ ಎದ್ದುಬಿಟ್ಟು ನಾವು ಗವಿಸಿದ್ದೇಶ್ವರ ಮಠಕ್ಕೆ ಹೋದ್ವು, ಓಕೆನಾ. ಅಲ್ಲಿಂದ ನಮಗೆ ಒಂದು ಅರುವತ್ತು ಕಿಲೋಮೀಟ್ರ್ ಆಗುತ್ತೆ, ಓಕೆನಾ. ಅರುವತ್ತು ಕಿಲೋಮೀಟ್ರ್ ಆದ ಗವಿಸಿದ್ದೇಶ್ವರ ಮಠಕ್ಕೆ ಹೋದು, ಅದು ಫೇಮಸ್, ಓಕೆನಾ. ಈ ಕಡೆ ಹೆಂಗೆ ನಮಗೆ ತುಮಕೂರು ಮಠ ಇದೆ, ಸಿದ್ಧಗಂಗಾ ಮಠ, ಆ ಥರ ಅಲ್ಲಿ ಗವಿಸಿದ್ದೇಶ್ವರ ಮಠ ಫೇಮಸ್ಸು. ಅದನ್ನು ನೋಡಿಕೊಂಡು ಬಂದು ವಾಪಸ್ಸು ನಾವು ಅಲ್ಲೇ ಟ್ರೈನ್ ಬುಕ್ ಮಾಡಿದ್ದು, ಓಕೆನಾ. ಟ್ರೈನ್ ಯಾವಾಗ ಬುಕ್ ಮಾಡಿದ್ದು ಅನ್ನೋದಾದರೆ ನಾವು ನಾವು ಇಲ್ಲಿ ಹೋಗೋಕೆ ಯಾವಾಗ ಸ್ಟಾರ್ಟ್ ಮಾಡಿದ್ದು, ಇವತ್ತು ನಾವು ಟ್ರೈನ್ ಬುಕ್ ಮಾಡಿದ್ದು, ಇವತ್ತು ಟ್ರೈನ್ ಹತ್ತುತ್ತಿದ್ದೀವಿ ನಾವು. ತುಮಕೂರಲ್ಲ ತುಮಕೂರಲ್ಲ ಬೆಂಗಳೂರು ಯಶವಂತಪುರದಲ್ಲಿ ನಾವು ಟ್ರೈನ್ ಹತ್ತಿದ್ವಲ್ಲ, ಅವಾಗಲೇ ನಮಗೆ ಗೊತ್ತಾಗೋಯ್ತು ಹಿಂಗೆ ಹೋಗೋಕ್ಕಾಗಲ್ಲ, ನಾವು ಕುತ್ಕೊಂಡು ಜನರಲಲ್ಲಿ ಹೋಗೋಕ್ಕಾಯ್ತಿಲ್ಲ ನಮಗೆ, ಆ ಕಡೆಯಿಂದನಾರ ಫ್ರೆಶ್ ಆಗಿ ನಿಧಾನಕ್ಕೆ ಮನಿಕೊಂಡ್ ಬರ್ಬೇಕು ಅಂದ್ಬಿಟ್ಟು ಅವಾಗಲೇ ಡಿಸೈಡ್ ಆಗಿ ನಾವು ಜನ್ರಲ್ಲಾರ ಜನ್ರಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಬುಕ್ ಸಿಗ್ತವ ಅಂತ ನೋಡು, ಬುಕ್ಕಿಂಗ್ ಸಿಗ್ತವ ಅಂತ. ಮಂತ್ರಾಲಯದಲ್ಲೇ ಬುಕ್ಕಿಂಗ್ ಸಿಗಲ್ಲ. ಆಮೇಲೆ ನಾವು ಅದಾದಮೇಲೆ ನಮಗೆ ಗೊತ್ತಾಗಿ ಹೋಗ್ಬಿಡ್ತು ಸೀಟ್ ಸಿಗಲ್ಲ ಅಂದ್ಬಿಟ್ಟು. ಆಮೇಲೆ ಹೊಸಪೇಟೆ ಅಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ನಾವು ಸ್ಕೆಚ್ ಆಗ್ತು ಆ ಪ್ಲೇಸಿಂದ ಸರೌಂಡಿಂಗಲ್ಲಿ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ಗಳಿದ್ದಾವೆ ಅಂತ, ಆ ಪ್ಲೇಸಿಂದ ಸರೌಂಡಿಂಗ್ ರೈಲ್ವೆ ಸ್ಟೇಷನ್ಗಳು ಎಲ್ಲವೆ ಅಂತ ನೋಡಿದಾಗ ಹೊಸಪೇಟೆ ಹತ್ರ ಆಯಿತು ಅನಿಸ್ತು ನಮಗೆ. ಅಲ್ಲಿಂದ ನೂರೈವತ್ತು ಕಿಲೋಮೀಟ್ರ್ ಹೊಸಪೇಟೆ. ಹೊಸಪೇಟೆಯಲ್ಲಿ ರೈಲ್ ಇತ್ತು, ರೈಲು ಸಿಗೋದು ನಮಗೆ, ಓಕೆನಾ. ಹೊಸಪೇಟೆಯಿಂದ ಸೀದಾ ತಿಪ್ಟೂರಿಗಿತ್ತು, ತುಮಕೂರು ಬೆಂಗಳೂರು ಇಲ್ಲೆಲ್ಲ ಹೋಗುತ್ತೆ, ಓಕೆನಾ. ಹೊಸಪೇಟೆಯಿಂದ ಸೀದಾ ನಮ್ಮ ತಿಪ್ಟೂರಿಗೆ ಬರೋದು, ನಮ್ಮದು ತಿಪಟೂರು, ಓಕೆನಾ, ತುಮಕೂರು ಹತ್ರ. ಸೀದಾ ತಿಪ್ಟೂರಿಗೆ ಬಂತು, ತಿಪ್ಟೂರಿಗೆ ಇತ್ತು, ಓಕೆನಾ. ನಾವು ಹೋಗ್ಬೇಕಾದ್ರೆ ಬುಕ್ ಮಾಡಿಬಿಟ್ಟು ಜನರಲ್ ಗೊತ್ತಿದ್ವಲ್ಲ, ಜನರಲಲ್ಲಿ ಹೋಗೋಕ್ಕಾಗಲಿಲ್ಲ ರಶ್ಶು, ಅದಕ್ಕೋಸ್ಕರ ಮೊದಲೇ ಬುಕ್ ಮಾಡಿಬಿಟ್ಟು ಹೋಗ್ಬಿಟ್ಟು ಉಳ್ಕೊಂಡು ಅಲ್ಲೆಲ್ಲ ಫುಲ್ ಎಲ್ಲ ನೋಡಿಕೊಂಡು ಹೆಂಗಿದ್ರು ನಾವು ನೂರೈವತ್ತು ಕಿಲೋಮೀಟ್ರ್ ಹೋದು ಅಲ್ಲಿ ಅಂಜನಾದ್ರಿ ಬೆಟ್ಟ ನೋಡ್ದು, ಗವಿಸಿದ್ದೇಶ್ವರ ಮಠ ನೋಡ್ದು, ತಿರ್ಗಾ ಬಂದು ನೈಟು ಮನಿಕೊಂಡು ಅದಾದಮೇಲೆ ಬೆಳಗ್ಗೆ ಎದ್ದೆ ನಾವು ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನ್ ಹತ್ತುದು, ಬುಕ್ ಮಾಡಿದ್ವಲ್ಲ, ಆರಾಮಾಗಿ ಮನಿಕೊಂಬಂದು ಇಳಿದು. ಇಷ್ಟು ಸಮಸ್ಯೆ ಆಗಿದೆ ನಮ್ಗೆ. ಅದಕ್ಕೋಸ್ಕರ ಹೇಳ್ತೀನಿ, ಈ ಕಡೆಯಿಂದ ಬುಕ್ ಮಾಡ್ಬೇಕಾದ್ರೆ ಆ ಕಡೆಯಿಂದ ಸಿಗುತ್ತಾ ಅಂತ ನೋಡ್ಕೊಳ್ಳಿ. ಇಲ್ಲ ಅಂದರೆ ಈ ಕಡೆಯಿಂದ ಆರಾಮಾಗಿ ಬೇಗನೆ ಬುಕ್ ಮಾಡ್ಕೊಂಡು ಹೋಗಿ, ಒಂದಿನ ಎರಡು ದಿನ ಒಂದು ವಾರದ ಒಳಗಡೆ ಸಿಗುತ್ತೆ. ಕನ್ಫರ್ಮ್ ಟಿಕೆಟಲ್ಲಿ ಪ್ಲೇಸ್ಟೋರಲ್ಲಿದೆ ಅಪ್ಲಿಕೇಶನ್, ಅದು ಡೌನ್ಲೋಡ್ ಮಾಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಈ ಕಡೆಯಿಂದ ಬೇಗ ಹೋಗ್ಬಿಟ್ಟು ಆ ಕಡೆಯಿಂದ ಬರೋಕ್ಕೆ ನಿಮಗೆ ಬುಕ್ ಸಿ ಬುಕ್ಕಿಂಗ್ ಸಿಗೋದೇ ಇಲ್ಲ. ಅಲ್ಲಿಂದ ನೂರೈವತ್ತು ಕಿಲೋಮೀಟ್ರು ನಿಮಗೆ ಹೊಸಪೇಟೆ ಅಂತ ಹೇಳಿದ್ನಲ್ಲ, ಹೊಸಪೇಟೆಗೆ ಅಲ್ಲಿಂದ ನಿಮಗೆ ಟ್ರೈನ್ ಸಿಗ್ತವೆ. ಹೊಸಪೇಟೆ ರೈಲ್ವೆ ಸ್ಟೇಷನಿಂದ ಆರಾಮಾಗಿ ಸಿಗ್ತವೆ ಟ್ರೈನ್ ಎಲ್ಲಿಗೆ ಬೇಕಾದ್ರೂ, ಓಕೆನಾ. ಹೊಸಪೇಟೆಯಿಂದ ನೀವು ಆರಾಮಾಗಿ ಬರ್ಬೋದು, ಅದೊಂದು ಆಪ್ಷನ್ ಇದೆ. ಅಲ್ಲಿ ಸುತ್ತಮುತ್ತ ಸರೌಂಡಿಂಗಲ್ಲಿ ನಿಮ್ಗೆ ರೈಲ್ವೆ ಸ್ಟೇಷನ್ ಬೇರೆ ಎಲ್ಲಿದೆ ನೋಡ್ಕೊಂಬಿಟ್ಟು ಅಲ್ಲಿಂದ ಹೋಗಿ ಬರ್ಬೋದು. ಇಷ್ಟು ನಾವು ಹೋಗಿದ್ದಂಥ ಮಾಹಿತಿ. ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ತಿಳ್ಕೊಳ್ಳಿ.